ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಒಂದು ಸಿನಿಮಾ ಫ್ರೆಂಡ್, ಭೈರತಿ ರಣಗಲ್. ಫ್ರೆಂಡ್, ಇದು ಭೈರತಿ ರಣಗಲ್ ಚಿತ್ರ ಯಶಸ್ವಿ ನಂತರ ಹ್ಯಾಟ್ರಿಕ್ ಹೀರೋ Shivarajkumar ಮತ್ತೆ ಶೂಟಿಂಗ್ಗೆ ಭಾಗಿಯಾಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ಭೈರತಿ ರಣಗಲ್ ಅದ್ಭುತವಾದಂಥ ಪ್ರದರ್ಶನ ಕಾಣುವಂತಹ ಒಂದು ಚಿತ್ರ. ಫ್ರೆಂಡ್, ಈ ಸದ್ಯಕ್ಕೆ ಅವರು ಅದು ನಂತರ ಭೈರತಿ ರಣಗಲ್ ನಂತರ 45 ಶೂಟಿಂಗ್ ಕಂಪ್ಲೀಟ್ ಮಾಡಿ ಅವರು ಚಿಕಿತ್ಸೆ ಅಂತ ಅಮೇರಿಕಾಗೆ ಹೋಗಿ ಯಶಸ್ವಿಯಾಗಿ ಮತ್ತೆ ಬಂದು ತದನಂತರ ಒಂದು ಸುಮಾರು 4 ತಿಂಗಳ ಕಾಲ ಅವರು ಶೂಟಿಂಗು ಮಾಡಿಲ್ಲ. ಈಗ ಫುಲ್ ಎಲ್ಲ ಚೇತರಿಸ್ಕೊಂಡು ಎನರ್ಜಿಯಾಗಿ ನಾನು ಡಬಲ್ ಧಮಾಕದಲ್ಲಿ ನಾನು ಆ್ಯಕ್ಟಿಂಗ್ ಮಾಡ್ತೀನಿ ಅಂತ ತಿಳಿಸಿದ್ದಾರೆ. ಸಾಕಷ್ಟು ಚಿತ್ರಗಳು ಅಲ್ಲೇ ಇವರು ಸಾಲು ಸಾಲು ಚಿತ್ರಗಳು ರೆಡಿ ಆಗೋಕ್ಕೆ ಶುರು ಮಾಡಿದ್ದಾರೆ ಫ್ರೆಂಡ್. ಆನಂದ್ ಆಗಿರ್ಬೋದು, ಗೋಸ್ಟ್ 2 ಆಗಿರ್ಬೋದು, ಈಗ ಸದ್ಯಕ್ಕೆ ರಿಲೀಸ್ ಆಗುವಂಥ 45 ಆಗಿರ್ಬೋದು, ಇನ್ನು ಹಲವಾರು ಚಿತ್ರಗಳು ಸಾಲು ಸಾಲಾಗಿ ನಿಂತಿದ್ದಾವೆ. ಈ ಮೊದಲಿಗೆ ಸದ್ಯಕ್ಕೆ ಈಗ ತೆಲುಗಿನಲ್ಲಿ ರಾಮ್ ಚರಣ್ ಜೊತೆ ಚಿತ್ರ ನಟಿಸ್ತಿರೋ ಬಗ್ಗೆ ನಿಮ್ಗೆ ಗೊತ್ತೇ ಇದೆ. ಆದರೆ ಶೂಟಿಂಗ್ ಸೆಟ್ಟಿಗೆ 5ನೇ ತಾರೀಕು ಒಳಗಡೆ ಜಾಯ್ನ್ ಆಗ್ತೀನಿ. ಮೊದಲ ಚಿತ್ರ ನಂತರ ನಾವು ಬೇರೆ ಚಿತ್ರಗಳು ಶೂಟಿಂಗ್ ಇನ್ನು ಮುಂದೆ ಕಂಪ್ಲೀಟಾಗಿ ನಾಳೆಯಿಂದನೇ, ಅಂದರೆ ಸೋಮವಾರದಿಂದ ನಾನು ಶೂಟಿಂಗ್ಗೆ ಜಾಯ್ನ್ ಆಗ್ತೀನಿ ಅಂತ ಅವರು ಕ್ಲಿಯರಾಗಿ ತಿಳಿಸಿದ್ದಾರೆ. ನೋಡಿ, ಇಷ್ಟು ದಿನ ಹ್ಯಾಟ್ರಿಕ್ ಹೀರೋ Shivarajkumar ಏನೋ ಚಿಕಿತ್ಸೆ ಅಂತ ಮನೆಗಿದ್ರೆ ಇನ್ನು ಮುಂದೆ ಶೂಟಿಂಗ್ ಬರೋದಲ್ಲಿ ಸಾಕ್ತಾರೆ ಅಂತಲೇ ತಿಳಿಸ್ಬೋದು. ಇನ್ನು ಅಭಿಮಾನಿಗಳಿಗೆ ಸಂತೋಷನೇ ಅಂತಲೇ ಹೇಳ್ಬೋದು ಹ್ಯಾಟ್ರಿಕ್ ಹೀರೋ. ಯಾಕೆ ಅಂದರೆ ಸಾಲು ಸಾಲು ಸಿನಿಮಾಗಳು ಇದ್ದಾವೆ. ಇವರು ಬಂದ ನಂತರ ಚಿತ್ರಗಳು ಪ್ರದರ್ಶನ ಯಶಸ್ವಿ ಕಾಣಲಿ ಅಂತ ಹೇಳ್ಬೋದು. ಯಾಕೆಂದರೆ ಇವರ ಬ್ಯಾನರಲ್ಲಿ ಸಾಕಷ್ಟು ಚಿತ್ರ ತೆಗಿಬೇಕು ಅಂತಲೂ ಸಹ ಇದ್ದಾರೆ. ಡಬಲ್ ಎನರ್ಜಿಯಾಗಿ ಬರುವಂಥ ಹ್ಯಾಟ್ರಿಕ್ ಹೀರೋಸ್ ಅವ್ರಿಗೆ ಸ್ವಾಗತ ಅಂತ ನಾವು ಕೊಡ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಶಿವಣ್ಣನ ಏನೇ ಒಂದು ಫಿಲಮ್ ಅಪ್ಡೇಟ್ ಬಂದರೂ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಅಪ್ಡೇಟು ನಿಮಗೆ ಕಂಪ್ಲೀಟ್ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಇದೇ ಥರ ಸಪೋರ್ಟ್ ಮಾಡಿ ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೊಸ ಚಾನಲ್ ಸಪೋರ್ಟ್ ಮಾಡಿ. ಹ್ಯಾಟ್ರಿಕ್ ಹೀರೋ Shivarajkumar ಯಾವುದೇ ಒಂದು ಫಿಲಮ್ ಬಂದರೂ ನಾನು ಫಿಲಮ್ ರಿವ್ಯೂ ಮತ್ತು ಅವ್ರ ಬಗ್ಗೆ ಸಾಕಷ್ಟು ಮಾಹಿತಿ ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.